ನಿನ್ನೆ ನಿನ್ನೆ ನಮ್ಮ ಹಿರಿಗರ್ಜೆ ಕೊಪ್ಪಳಲ್ಲಿತ್ತು.
ಹಾಂ ಹೇಳಿ ಬ್ರದರ್. ಹಾಂ ಹಾಂ
ಲಾಸ್ಟ್ ಟೈಮು ಅನುಗ್ರಹ ಮತ್ತೆ ನಮ್ಮ ಹಿರಿಗರ್ಜೆ ಕೊಪ್ಪಳ ಮರದಲ್ಲಿ ಅಲ್ಲಿ ಮುಜಿಬ್ ಸೊಪ್ಕರ್ ಅಂತಿದ್ದಾರೆ, ಅವ್ರ ತೋಟದಲ್ಲಿ ಕಾಂಪೌಂಡ್ ಇದೆ, ಕಾಂಪೌಂಡ್ ಮುರಿದಾಕಿದೆ, ಹತ್ತಿದೆ, ಕಾಂಪೌಂಡ್ ಹತ್ತಿದೆ.
ಹಾಂ ಸರಿ ಸರಿ. ಹಾಂ ಸರಿ.
ಮತ್ತೆ ನಮ್ಮ ಮೊನ್ನೆ ನಿನ್ನೆ ನಿನ್ನೆ ಬಂದ್ಬಿಟ್ಟು ನಮ್ಮ ಊರ ಒಳಗಡೆ ಓಡಾಡಿದೆ, ಹಿರಿಗರ್ಜೆಲಿ ಮೇನ್ ರೋಡಲ್ಲಿ ಓಡಾಡಿದೆ.
ಹಾಂ ಹಾಂ ಗೊತ್ತಾಯ್ತು, ನೋಡಿದೆ. ಹಾಂ, ಒಂದು ಕಡೆ ಎಲ್ಲ ಕಾಂಪೌಂಡ್ ಹಾರಿದೆ, ಬರೀ ಹಂಗೆ ಹಾರಿತ್ತಲ್ಲ, ಅದೇನು ಹೊಡೆದು ಕ್ರ್ಯಾಕ್ ಬಿಟ್ಟಿದ್ಯಾ?
ಬೆಳಗ್ಗೆ ನಾವು ಕೆಲಸ ಮಾಡಕ್ ಬಂದಿದ್ವಿ, ಕಾಂಪೌಂಡ್ ಆಡಿದೆ ಅಂದ್ರೆ ಕ್ರ್ಯಾಕ್ ಬಿಟ್ಟಿದೆ, ಫುಲ್ಲು ಕ್ರ್ಯಾಕ್ ಬಿಟ್ಟಿದೆ, ಫುಲ್ ಹೋಗಿದೆ.
ಹಾಂ ಸರಿ ಸರಿ
ನಾವು ಬೆಳಿಗ್ಗೆ ಒಂದು ಏಳು ಗಂಟೆಗೆ ಮರ ಕಡಿಯಕ್ಕೆ ಇಲ್ಲಿ ಬಂದಿದ್ವಿ.
ಸರಿ.
ಮರ ಕಡಿಯಕ್ಕೆ ಬಂದಾಗ ಎರಡು ಆನೆಗಳು ಚಿಕ್ಕ ಚಿಕ್ಕವು ಇಲ್ಲಿ ಬಂದ್ವು.
ಹಾಂ
ನಾನು ಒಂದು ಮರ ಹತ್ತಿ ನೋಡಿದೆ, ಮ್ಯಾನೇಜರ್ ಹತ್ರ ನಾನು ಹೇಳಿದೆ, ಇಲ್ಲ ಸರ್ ತುಂಬ ದೊಡ್ಡ ಆನೆ ಒಂದಿದೆ ಅಂತ.
ಹಾಂ ಹಾಂ
ಅದೆಲ್ಲ ಆದ್ಮೇಲೆ ಸ್ವಲ್ಪ ಹೊಟ್ಟೆ ಹಸುವಲ್ಲ, ಬೆಳಿಗ್ಗೆ ಬೇಗ ಬಂದಿದ್ವಿ ಅಂತ ಊಟ ಮಾಡೋಕೆ ಹೋಗುವಾಗ ಅಲ್ಲಿ ನೋಡಿದಾಗ ಇದು ಬರ್ತಾ ಇತ್ತು.
ಹಾಂ
ನಾವೆಲ್ಲರೂ ಬೇಡ ಕರಡಿ, ಹಾಂ ಬೆಳಿಗ್ಗೆ ಒಂದು ಒಂದು ಒಂಬತ್ತು ನಲವತ್ತರಿಂದ ಒಂಬತ್ತು ಐವತ್ತಾಯಿರ್ಬೋದು.
ಬೆಳಿಗ್ಗೆ. ಹಾಂ, ಕ್ಯಾಪ್ಚರ್ ಬರ್ತಂತ ಗೊತ್ತಿತ್ತಾ ನಿಮಗೆ? ಆನೆಗಳು ಬಂದಿದ್ದು ಗೊತ್ತಿತ್ತಾ? ಮಾಹಿತಿ ಇತ್ತಾ?
ಆನೆಗಳು ಬಂದಿದ್ದು ಮಾಹಿತಿ ಗೊತ್ತಿಲ್ಲ. ನಾನು ಫಾರೆಸ್ಟ್ ಆಫ್ ಫ್ರೆಂಡ್ಸ್ ಇದ್ರು, ಅವ್ರನ್ನ ಕೇಳಿದೆ, ಫೋನ್ ಮಾಡಿ ಹೇಳಿದೆ ಅವರಿಗೆ, ಸರ್ ಹಿಂಗೆ ಹಿಂಗೆ ನೋಡಿ ಫ್ರೆಂಡ್ ಹಿಂಗೆ ಬಂದಿದೆ ಮನು ಅಂತ ಒಬ್ರಿಗೆ ಫೋನ್ ಮಾಡಿ ಕೇಳಿದಾಗ, ಹೌದಾ ಆಯ್ತು, ಇಲ್ಲ ಅಣ್ಣ ಇವತ್ತು ಆನೆ ಹಿಡಿಯಕ್ಕೆ ಬರ್ತಾರೆ, ದಯವಿಟ್ಟು ಹೊರಡಿ, ಕರಡಿ ಸ್ವಲ್ಪ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿದ್ರು.
ಹಾಂ ಸರಿ. ಹಾಂ ಹಾಂ ಹಾಂ
ಹಂಗಾಗಿ ನಾವು ಸ್ವಲ್ಪ ನಾವು ಜಾಗ್ರತೆ ತಗೊಂಡು ಪಟ್ಟಣ ಜೊತೆಗೆ ಅವರು ತೋಟದವರು ಕಳಿಸ್ಬಿಟ್ರು ನಮ್ಮ, ಬೇಡ ಹೋಗಿ ಸರಿಲ್ಲ ಆನೆ ಅಂತ ಹೇಳಿ ನಮ್ಮನ್ನು ಕಳಿಸಿದ್ರು.
ಹಾಂ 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 ಸರಿ. ಟೋಟಲ್ ಒಟ್ಟಿಗೆ ಕರಡಿ ಆನೆ ಕ್ಯಾಪ್ಚರ್ ಆಯಿತು. ಈಗ ಇದ್ಬಿಟ್ಟು ಇನ್ನೂ ಬೇರೆ ಆನೆ ಮಾಡ್ತಾರಂತ, ಇದೊಂದೇ ಆನೆ ಅಂತ.
ಆಯಿತು, ಮುಗೀತು. ಬೇರೆ ಆನೆ ಮಾಡಿದ್ರೆ ಒಳ್ಳೇದು, ಎಲ್ಲದನ್ನು ಮಾಡಿದ್ರೆ ಒಳ್ಳೇದು.
ತುಂಬ ಆನೆ ಎಷ್ಟಿದಾವೆ ಇನ್ನ ಇಲ್ಲಿ ಆನೆಗಳು?
ಯಾಕಂದ್ರೆ ಅಯ್ಯೋ ಅದು ಐಡಿಯಾ ಇಲ್ಲ ಸರ್. ತುಂಬ ಆನೆಗಳು ಒಂದೊಂದು ಗುಂಪಲ್ಲೇ ಮೂವತ್ತು ಅವಳು ಇಟ್ಟಿರೋದಿದೆ.
ಒಟ್ಟಿಗೆ ಜಾಸ್ತಿ ಅವಳಿ ಇಟ್ಟದಿದೆ.
ಯಾಕಂದ್ರೆ ತುಂಬ ಜನಗಳ ಮೇಲೆ ಅಟ್ಯಾಕ್ ಮಾಡಿದೆ.
ಹಾಂ, ಇದು ಯಾರು ಸಾಯಿಸಿದೆ ಕರಡಿ?
ಅದು ಅಷ್ಟು ಐಡಿಯಾ ಇಲ್ಲ. ಅದು ಮತ್ತೆ ಹೇಳ್ತಾರೆ ಒಂದು.